om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ರಾಶಿಗೆ ಅನುಗುಣವಾಗಿ ನಿಮ್ಮ ರಾಶಿಗೆ ಅನುಗುಣವಾಗಿ ನಿಮ್ಮ ರಾಶಿಯಾಧಿಪತಿ ಯಾರು ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಉತ್ಸಾಹ, ಉಲ್ಲಾಸ ಮತ್ತು ಏನಾದರೂ ನೀವು ಸಾಧನೆ ಮಾಡಬೇಕು ಅಂದರೆ ರಾಶಿಗೆ ಅನುಗುಣವಾಗಿ ಯಾವ ದೇವರನ್ನು ಪೂಜಿಸಿದರೆ ನಿಮ್ಮ ಜೀವನದಲ್ಲಿ ಅದೃಷ್ಟ ಕೈ ಹಿಡಿಯುವುದು, ಅದರ ಬಗ್ಗೆ ಡೀಟೇಲಾಗಿ ಮಾಹಿತಿ ಕೊಡ್ತೇನೆ. ಈಗಾಗಲೇ ನಿಮ್ಮ ಹುಟ್ಟಿದ ದಿನಾಂಕಕ್ಕೆ ಅನುಗುಣವಾಗಿ ನಾನು ಹೇಳಿದ್ದೇನೆ ರಾಶಿಯಾಧಿಪತಿ ಮತ್ತು ಯಾವ ಥರ ನಿಮ್ಮ ಒಂದು ಉದ್ಯೋಗ ವ್ಯವಹಾರ ಮಾಡಬಹುದು ಅಂತ. ಇವತ್ತು ನಿಮ್ಮ ರಾಶಿಗೆ ಅನುಗುಣವಾಗಿ ಹೇಳ್ತಾ ಇದ್ದೇನೆ. ತುಂಬಾ ಉಪಯುಕ್ತ ಮಾಹಿತಿ, ಖಂಡಿತವಾಗ್ಲೂ ಸ್ಕಿಪ್ ಮಾಡದೆ ನೋಡಿ. ಇದನ್ನು ಕೂಡ ಶಶಿಕಲಾ ಅವರು ಕೇಳಿದರು ವಿಡಿಯೋ ಮಾಡಿ ಅಂತ, ಖಂಡಿತವಾಗ್ಲೂ ಮಾಡಿದ್ದೇನೆ ಶಶಿಕಲಾ ಅವರೇ. ಹಾಗೆಯೇ ನನ್ನ ಚಾನಲನ್ನು ಇನ್ನೂ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ವಿಡಿಯೋ ನೋಡೋದು ಮಾತ್ರ ಅಲ್ಲ, ಆದಷ್ಟು like ಮಾಡೋದನ್ನು, ಆದಷ್ಟು share ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ comment ಬಾಕ್ಸಲ್ಲಿ comment ಹಾಕ್ಬೋದು. ರಾಶಿ ನಕ್ಷತ್ರದ ಜೊತೆಗೆ ಸಮಸ್ಯೆನ ಬರೆದು ಕಳುಹಿಸುವಾಗ ಡೀಟೇಲಾಗಿ ಕರೆಕ್ಟಾಗಿ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿಲ್ಲ, ಅಂಥವರು ಕೂಡ ಪ್ರಶ್ನೆ ಕೇಳಬಹುದು. ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಎಲ್ಲ ರಾಶಿಗಳನ್ನು ಆಳುವ ಗ್ರಹಗಳ ಜೊತೆಗೆ ರಾಶಿಗೆ ಅನುಗುಣವಾಗಿ ಪೂಜಿಸಬೇಕಾದ ರಾಶಿಯ ದೇವರು ಕೂಡ ಇರುವಂಥದ್ದು. ಅಂದರೆ ತುಂಬ ನಾವು ಎಲ್ಲ ದೇವರನ್ನು ಪೂಜೆ ಮಾಡುವಂಥದ್ದು, ಹಿಂದೂ ಧರ್ಮಗಳಲ್ಲಿ ತುಂಬ ದೇವರುಗಳು ಇರುವಂಥದ್ದು. ಆದರೆ ರಾಶಿಗೆ ಅನುಗುಣವಾಗಿ ಇಂಥ ದೇವರುಗಳನ್ನು ಪೂಜೆ ಮಾಡಿದರೆ ನಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಅದೃಷ್ಟವನ್ನು ಹೊಂದಬಹುದು ಅನ್ನೋದು ಇದೆ. ನೋಡೋಣ, ಆ ನಿಮ್ಮ ರಾಶಿಗೆ ಅನುಗುಣವಾಗಿ ಯಾವ ದೇವರನ್ನು ಪೂಜಿಸಿದರೆ ಏನು ಒಳ್ಳೆಯದಾಗುತ್ತೆ ಅಂತ. ಹಾಗೆಯೇ ಮೊದಲನೇದಾಗಿ ಮೇಷರಾಶಿಯವರು. ಮೇಷರಾಶಿಯವರ ಅಧಿಪತಿ ಮಂಗಳ. ಮಂಗಳ ಅಂದರೆ ಆ ಒಂದು ಮೇಷರಾಶಿಯ ಸ್ವಾಮಿ ಗ್ರಹ ಅಥವಾ ಈ ರಾಶಿಯ ಸರ್ವೋಚ್ಚ ಗ್ರಹ ಅಂತಲೇ ಹೇಳ್ಬಹುದು. ಹಾಗೆಯೇ ಸೂರ್ಯದೇವರನ್ನು ಪ್ರತಿದಿನ ಪೂಜಿಸಿದರೆ ಈ ರಾಶಿಯವರು ತುಂಬಾ ಒಳ್ಳೆಯದಾಗುವಂಥದ್ದು. ಹಾಗೆಯೇ ಧ್ಯಾನ, ಆರ್ಘ್ಯ, ಸೂರ್ಯದೇವರಿಗೆ ಆರ್ಘ್ಯವನ್ನು ಅರ್ಪಣೆ ಮಾಡುವಂಥದ್ದು, ಬೆಳಗಿನ ಹೊತ್ತಿನಲ್ಲಿ ಧ್ಯಾನ ಮಾಡುವಂಥದ್ದು ಕೂಡ ತುಂಬಾ ಒಳ್ಳೆಯದು. ಇವರು ಈ ರಾಶಿಯವರು ತಮ್ಮ ಎಲ್ಲ ಒಂದು ಆಸೆ ಅಥವಾ ತಮ್ಮ ಜೀವನದಲ್ಲಿ ಒಂದು ಯಶಸ್ಸನ್ನು ಪಡೆಯುವುದಕ್ಕೆ ಅನುಗುಣವಾಗಿ ಹನುಮಾನ್ ದೇವರ ಆರಾಧನೆ, ಸೂರ್ಯದೇವರ ಹೇಗೋ ಆರ್ಘ್ಯವನ್ನು ಬಿಡುವಂಥದ್ದು ದಿನಾಲು ಮಾಡಿದರೆ ಒಳ್ಳೆಯದು. ಮತ್ತು ಶಿವದೇವರ ಕಾರ್ತಿಕೇಯ ಆರಾಧನೆ ಮಾಡಿದರೆ, ಕಾರ್ತಿಕೇಯ ಅಂದರೆ ಸುಬ್ರಹ್ಮಣ್ಯ ಆರಾಧನೆ ಮಾಡಿದರೆ ತುಂಬ ಒಳ್ಳೆಯದಾಗುವಂಥದ್ದು. ಹಾಗೆ ವೃಷಭ ರಾಶಿಯವರ ಅಧಿಪತಿ ಶುಕ್ರ. ಈ ಒಂದು ಏನು ರಾಶಿಯ ಒಂದು ಗ್ರಹ ಅತ್ಯಂತ ಶಕ್ತಿಶಾಲಿ ಗ್ರಹ ಚಂದ್ರದೇವರಾಗಿರ್ತಾರೆ. ಹಾಗೆಯೇ ಅಧಿಪತಿ ಶುಕ್ರವಾಗಿರ್ತಾರೆ. ಈ ಒಂದು ರಾಶಿಯವರು ತಮ್ಮ ಜೀವನದಲ್ಲಿ ಎಲ್ಲವನ್ನ ಒಂದು ಏನು ಇಷ್ಟಾರ್ಥಗಳನ್ನು ಅಥವಾ ಅದೃಷ್ಟವನ್ನು ಪಡೆಯಬೇಕಾದರೆ ಮಹಾಲಕ್ಷ್ಮಿ ಅಮ್ಮನವರನ್ನು, ಗಣಪತಿ ದೇವರನ್ನು, ವಿಷ್ಣು ದೇವರನ್ನು ಮತ್ತು ಕಾಳಿ, ಆರಾಧನೆ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ಶುಕ್ರ ಅಂದರೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟ ಅಂತಲೇ ಹೇಳ್ಬೋದು. ಅವರು ಮಹಾಲಕ್ಷ್ಮಿ ಅಮ್ಮನ, ವಿಷ್ಣು ದೇವರ ಆರಾಧನೆ, ಗಣಪತಿ ಕಾಳಿ ಅಮ್ಮನ ಆರಾಧನೆ ಮಾಡಿದರೆ ತುಂಬ ಜೀವನದಲ್ಲಿ ಒಳ್ಳೆಯದಾಗುವಂಥದ್ದು. ಮಿಥುನ ರಾಶಿಯವರ ಅಧಿಪತಿ ಬುಧ. ಹಾಗೆಯೇ ಈ ಒಂದು ಬುಧ ಮಿಥುನ ರಾಶಿಯವರಿಗೆ ತುಂಬಾ ಒಳ್ಳೆಯದು ಒಂದು ಪ್ರಾಪ್ತಿ ಆಗಬೇಕಂದ್ರೆ, ತಮ್ಮ ಜೀವನದಲ್ಲಿ ಇಷ್ಟಾರ್ಥಗಳು ನೆರವೇರಬೇಕು ಅಂದರೆ ಶಿವದೇವರನ್ನು ಆರಾಧನೆ ಮಾಡಬೇಕು. ಹಾಗೆ ಗಣಪತಿ ದೇವರು, ಸುಬ್ರಹ್ಮಣ್ಯ ದೇವರು ಮತ್ತು ವೆಂಕಟೇಶ್ವರ ಅಂದರೆ ನರಸಿಂಹಸ್ವಾಮಿ ಅನ್ನ ತುಂಬ ಏನು ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ ಮಿಥುನ ರಾಶಿಯವರಿಗೆ. ಅನಂತರ ಬರುವಂಥದ್ದು ಕಟಕ ರಾಶಿ. ಕಟಕ ರಾಶಿಯವರ ಅಧಿಪತಿ ಚಂದ್ರ ಆಗಿರ್ತಾರೆ. ಕಟಕ ರಾಶಿಯವರು ತಮ್ಮ ಜೀವನದಲ್ಲಿ ಏಳಿಗೆಯನ್ನು, ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಆದಷ್ಟು ದಿನಾಲೂ ಹನುಮಾನ್ ಚಾಲೀಸವನ್ನು ಒಂದು ಸಲವಾದರೂ ಪಠಿಸಿದರೆ ಜೀವನದಲ್ಲಿ ಒಳ್ಳೆಯದಾಗುವಂಥದ್ದು. ಮತ್ತು ಈ ರಾಶಿಯವರು ತಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂದರೆ ಮಹಾಶಿವ ಅಂದರೆ ಶಿವದೇವರ ಆರಾಧನೆಯನ್ನು, ಸುಬ್ರಹ್ಮಣ್ಯ ಆರಾಧನೆಯನ್ನು ಮತ್ತು ಹನುಮಾನ್ ದೇವರನ್ನು ಪೂಜಿಸಿದರೆ ಒಳ್ಳೆಯದು. ಹನುಮಾನ್ ದೇವಸ್ಥಾನಕ್ಕೆ ದಿನಾಲೂ ಹೋದರೂ ಈ ರಾಶಿಯವರು ತುಂಬಾ ಒಳ್ಳೆಯದಾಗುವಂಥದ್ದು. ಮತ್ತು ಮಹಾಶಿವ ದೇವರನ್ನು ಅಂದರೆ ಶಿವದೇವರನ್ನು ಸುಬ್ರಹ್ಮಣ್ಯ ಆರಾಧನೆ ಮಾಡಿದರೆ ಇನ್ನೂ ಒಳ್ಳೆಯದಾಗುವಂಥದ್ದು. ಹಾಗೆಯೇ ಸಿಂಹರಾಶಿಯವರ ಅಧಿಪತಿ ಸೂರ್ಯ. ಸೂರ್ಯನ ಗಮನಾರ್ಹ ಪ್ರಭಾವ ಈ ಒಂದು ರಾಶಿ ಮೇಲೆ ತುಂಬ ಇರುವಂಥದ್ದು. ಅದಕ್ಕೆ ಈ ಒಂದು ಪ್ರತಿದಿನ ಸಾಧ್ಯವಾದರೆ ಇವರು ಶಿವಲಿಂಗಕ್ಕೆ ಹಾಲು ನೀರನ್ನು ಅರ್ಪಿಸಿದರೆ ತುಂಬ ಜೀವನದಲ್ಲಿ ಒಳ್ಳೆಯದಾಗುವಂಥದ್ದು. ಮತ್ತು ಈ ರಾಶಿಯವರು ಸೂರ್ಯನಾರಾಯಣ ದೇವರನ್ನು ಪೂಜಿಸಿದರೆ ತಮ್ಮ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು, ಅಭಿವೃದ್ಧಿಯನ್ನು ಕಾಣುವಂಥದ್ದು ಅಂತಲೇ ಹೇಳ್ಬೋದು. ಹಾಗೆಯೇ ಕನ್ಯಾ ರಾಶಿಯವರ ಅಧಿಪತಿ ಬುಧ ಆಗಿರ್ತಾರೆ. ಇದು ಭೂಮಿ ತತ್ವದ ರಾಶಿ ಆಗಿರುತ್ತೆ. ಮತ್ತು ಕನ್ಯಾ ರಾಶಿಯವರು ತಮ್ಮ ಜೀವನದಲ್ಲಿ ಏನು ಗೌರವವನ್ನು ಪಡೆಯಬೇಕಾದ್ರೆ, ಅದೃಷ್ಟವನ್ನು ಪಡೆಯಬೇಕಾದ್ರೆ ಆದಷ್ಟು ಗಣಪತಿ ದೇವರ ಮತ್ತು ಶಿವದೇವರ ಮತ್ತು ನಾರಾಯಣ ಅಂದರೆ ವಿಷ್ಣು ಪರಮಾತ್ಮ ದೇವರ ಆರಾಧನೆಯನ್ನು ಮಾಡುತ್ತೀರಿ. ಹಾಗೆಯೇ ತುಲಾರಾಶಿಯವರ ಅಧಿಪತಿ ಶುಕ್ರವಾಗಿರ್ತಾರೆ. ಈ ರಾಶಿಯವರು ಒಂದು ಜೀವನದಲ್ಲಿ ತುಂಬಾ ಒಂದು ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಕಾಣಬೇಕಾದರೆ, ಯಶಸ್ಸನ್ನು ಕಾಣಬೇಕಾದರೆ ಆದಷ್ಟು ಮಹಾಲಕ್ಷ್ಮಿ ಮತ್ತು ಪಾರ್ವತಿ ಅಮ್ಮನ ಒಂದು ಏನು ಆರಾಧನೆ ಮಾಡಿದರೆ ತುಂಬ ಒಳ್ಳೆಯದು. ಅದರಲ್ಲೂ ಶಿವ ಮತ್ತು ಪಾರ್ವತಿಯೊಂದಿಗೆ ಗಣೇಶ ದೇವರನ್ನು ಪೂಜಿಸಿದರೆ ಇನ್ನೂ ಒಳ್ಳೆಯದಾಗುತ್ತೆ ಇವರಿಗೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡುವಂಥದ್ದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಅಧಿಪತಿ ಕುಜ ಅಥವಾ ಮಂಗಳ, ಅಂದರೆ ಕುಜ ಅಥವಾ ಮಂಗಳ ಒಂದೇ. ಹಾಗೆಯೇ ಈ ರಾಶಿಯವರು ಮಂಗಳವಾರ ಬುಧವಾರದಂದು ಗಣೇಶ ಹಾಗೂ ಹನುಮಂತ ದೇವರನ್ನು ಪೂಜಿಸಿದರೆ ಇವರ ಜೀವನದಲ್ಲಿ ತುಂಬಾ ಒಳ್ಳೆಯ ಒಂದು ಯಶಸ್ಸನ್ನು ಪಡೆಯುವಂಥದ್ದು ಮತ್ತು ಯಾವುದೇ ಅಡೆತಡೆಗಳು ಇದ್ದರೂ ಕೂಡ ಅದು ದೂರವಾಗುವಂಥದ್ದು ಮತ್ತು ಜೀವನ ಸರಳ ಮತ್ತು ಒತ್ತಡ ಮುಕ್ತವಾಗುತ್ತೆ ವೃಶ್ಚಿಕ ರಾಶಿಯವರದು. ಯಾರಿಗೆ ಅಂದರೆ ಎಸ್ಪೆಷಲಿ ಹನುಮಂತ ದೇವರನ್ನು ಮತ್ತು ಗಣೇಶ ದೇವರನ್ನು ಎಸ್ಪೆಷಲಿ ಮಂಗಳವಾರ ಮತ್ತು ಬುಧವಾರದಂದು ಪೂಜಿಸಿದರೆ ಒಳ್ಳೆಯದಾಗುವಂಥದ್ದು. ಹಾಗೆ ಶಿವದೇವರ ಧ್ಯಾನ, ಶಿವದೇವರನ್ನು ಕೂಡ ಜೊತೆಗೆ ಪೂಜಿಸಿದರೆ ಇನ್ನೂ ಒಳ್ಳೆಯದಾಗುತ್ತೆ. ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ಆವರಿಸಿರುವಂಥ ಕತ್ತಲೆ ಏನಿರುತ್ತೆ ಅದು ದೂರವಾಗುತ್ತೆ ಅಂತ ಹೇಳಬಹುದು. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಧನುರಾಶಿಯವರು. ಧನುರಾಶಿಯವರ ಅಧಿಪತಿ ಗುರುವಾಗಿರ್ತಾರೆ. ಇವರು ಧನುರಾಶಿಯವರು ಜೀವನದಲ್ಲಿ ಶ್ರೀಮಂತಿಕೆ, ಸಾಮಾಜಿಕ ಸ್ಥಾನಮಾನ, ವಸ್ತು ಸಮೃದ್ಧಿ, ಜೀವನದಲ್ಲಿ ಪ್ರಭಾವಶಾಲಿ ಸ್ಥಾನಗಳನ್ನು ಸಾಧಿಸಲು ಬೇಕಿದ್ದರೆ ಇವರೇನು ಮಾಡಬೇಕು? ವಿಷ್ಣು ದೇವರನ್ನು ಪೂಜೆ ಮಾಡಬೇಕು. ವಿಷ್ಣು ದೇವರನ್ನು ಪೂಜೆ ಆರಾಧನೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಸರಸ್ವತಿ ಆರಾಧನೆಯೂ ಒಳ್ಳೆಯದು. ಮಕರ ರಾಶಿಯವರ ಶನಿ ಅಧಿಪತಿ ಶನಿ ಆಗಿರ್ತಾರೆ. ಇವರು ವೆಂಕಟೇಶ್ವರ ಮತ್ತು ಶನೇಶ್ವರ ಪೂಜೆಯನ್ನು ಮಾಡಿದರೆ ತುಂಬಾ ಜೀವನದಲ್ಲಿ ಒಂದು ಯಶಸ್ಸನ್ನು ಸಾಧಿಸುವಂಥದ್ದು ಅಂತ ಹೇಳ್ಬೋದು. ನೆಕ್ಸ್ಟ್ ಬರುವಂಥದ್ದು ಕುಂಭರಾಶಿ. ಕುಂಭರಾಶಿ ಅಧಿಪತಿ ಕೂಡ ಶನಿ. ಇವರು ಕೂಡ ಶನಿ ಪರಮಾತ್ಮನನ್ನು ಮತ್ತು ಗಣೇಶ ದೇವರನ್ನು ಪೂಜಿಸಿದರೆ ಜೀವನದಲ್ಲಿ ಎಲ್ಲ ಒಂದು ಅದೃಷ್ಟವನ್ನು ಪಡೆದುಕೊಳ್ಬೋದು ಅಂತಲೇ ಹೇಳ್ಬೋದು. ಹಾಗೆಯೇ ಮೀನರಾಶಿಯವರ ಅಧಿಪತಿ ಗುರು ಆಗಿರ್ತಾರೆ. ಇವರು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲು, ಜೀವನದಲ್ಲಿ ಯಶಸ್ಸು ಪಡೆಯಲು ದುರ್ಗಾ ಮಾತೆ ಮತ್ತು ಮಹಾವಿಷ್ಣು ಮತ್ತು ರಾಮ ಸೀತೆಯನ್ನು ಪೂಜಿಸಿದರೆ ಒಳ್ಳೆಯದಾಗುತ್ತೆ.